ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti YouTube ಚಾನಲ್. ಸ್ನೇಹಿತರೆ, ಏನು ಒಂದು ಹೊಸ ರೇಷನ್ ಕಾರ್ಡ್ ಹೊಸ ಅಪ್ಡೇಟ್ ಬಂದಿದೆ, ಅದನ್ನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕಂತ ಯಾರೆಲ್ಲ ವೇಟ್ ಮಾಡ್ತಾಯಿದ್ದೀರಾ ಅಂಥವ್ರಿಗೆ ಭರ್ಜರಿಯಾದಂಥ ಗುಡ್ ನ್ಯೂಸ್ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕಂತ ವೆಯ್ಟ್ ಮಾಡ್ತಾ ಇರುವಂಥವ್ರಿಗೆ ಇಲ್ಲಿ ಒಂದು ಸುವರ್ಣ ಅವಕಾಶ ಇದೆ. ಯಾರು ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ಕೊಂಡಿದ್ದೀರಿ, ದಯವಿಟ್ಟು ಈಗ ಯಾವುದೇ ಒಂದು ಡೇಟ್ ಫಿಕ್ಸ್ ಇಲ್ಲ, ಇಂಥ ದಿನ ಇಂಥ ದಿನ ಅಂತ. ನಾನು ನಿನ್ನೆಯಿಂದ ಕೂಡ ಚೆಕ್ ಮಾಡಿದೆ, ಯಾಕಂತಂದರೆ ಗ್ರಾಮ ಒಂದವರಿಗೆ ವಿಚಾರಿಸಿ ವಿಚಾರಣೆ ಮಾಡಿದೆ, ಇವತ್ತು ಕೂಡ ವಿಚಾರಣೆ ಮಾಡಿದೆ. ಇಲ್ಲಿ ಏನು ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕುವಂಥವ್ರದ್ದು ಸರ್ವರ್ ತುಂಬ ಸ್ಪೀಡಾಗಿದೆ. ಯಾವುದೇ ಹಾಕಿ ನೀವು ಎ ಪಿ ಎಲ್ ಹಾಕಿ ಹಾಕ್ಬೋದು ಮತ್ತು ಬಿ ಪಿ ಎಲ್ ಹಾಕ್ಬೋದು, ಅಂಥದ್ದು ರೇಷನ್ ಕಾರ್ಡ್ ಯಾವುದಕ್ಕಾದ್ರೂ ನೀವು ಅಪ್ಲಿಕೇಶನ್ ಹಾಕಬೇಕಂದ್ರೂ ಸರ್ವರ್ ಏನು ತುಂಬ ಸ್ಪೀಡಿದೆ, ನಿಮಗೆ ಪಟಾಪಟ್ ಕೆಲಸ ಆಗ್ತಾ ಇರುವಂಥದ್ದು. ಅದಕ್ಕಾಗಿ B P L ration card ಯಾರು ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ, ಬಿ ಪಿ ಎಲ್ ನೀವು ಯಾವುದೇ ಕಾರ್ಡ್ಗೆ ಅಪ್ಲೈ ಮಾಡಬೇಕು. ಹೊಸ್ದಾಗಿ ನಮ್ಮ ನಿಮ್ಮ ಹತ್ರ ಕಾರ್ಡ್ ಇಲ್ಲ, ಹೊಸ್ದಾಗಿ ಮದುವೆ ಆದಂಥವ್ರನ್ನ ರೇಷನ್ ಕಾರ್ಡ್ ಕಡೆಯಾಕೆ ಮಾಡಬೇಕಲ್ಲ, ಸಪ್ರೇಟ್ ಮಾಡಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಸಪ್ರೇಟ್ ಮಾಡ್ಕೊಳ್ಳೇಬೇಕಾಗುತ್ತೆ ಒಂದು ಕುಟುಂಬಕ್ಕಾಗಿ. ಅದಕ್ಕಾಗಿ ಯಾರು ಹೊಸದಾಗಿ ಮದುವೆ ಆಗಿದ್ರೆ ಅಂಥವರ ಒಂದು ರೇಷನ್ ಕಾರ್ಡು ಮತ್ತು ಸೇರ್ಪಡೆ ಮಾಡುವಂಥ ಈಗ ಆಲ್ರೆಡಿ ಚಾಲು ಇದೆ. ತಿದ್ದುಪಡಿ ಮಾಡುವಂಥದ್ದು ಈಗ ತುಂಬ ದಿನದಿಂದ ಅದು ಓಪನ್ ಇದೆ. ಅದು ಆರನೇ ತಿಂಗಳವರೆಗೂ ಓಪನಲ್ಲೇ ಇರುತ್ತೆ, ಅದನ್ನು ಕೂಡ ಮಾಡ್ಕೊಳ್ಳಿ. ಈಗ ಹೊಸದಾಗಿ ರೇಷನ್ ಕಾರ್ಡ್ ಆವಾಗ ಎರಡು ಗಂಟೆ ಮೂರು ಗಂಟೆ ಈ ರೀತಿಯಾಗಿ ಬಿಡ್ತಾಯಿದ್ರು. ಈಗ ಆ ರೀತಿ ಅಲ್ಲ, ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಓಪನ್ ಇರುತ್ತೆ. ಆದರೆ ಈ ದಿನಾಂಕದೊಂದು ಕೊನೆಯ ದಿನಾಂಕ ಅಂತ ಕೊಟ್ಟಿಲ್ಲ. ಇದು ಯಾವಾಗ ಬಂದ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದಷ್ಟು ಬೇಗ ಯಾರು ರೇಷನ್ ಕಾರ್ಡನ್ನ ಮಾಡ್ಕೊಳ್ಬೇಕಂತೀರ ಅಂಥವ್ರು ದಯವಿಟ್ಟು ಹೋಗಿ ರೇಷನ್ ಕಾರ್ಡನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಆಕ ಅದಕ್ಕಾಗಿ ನಿಮಗೋಸ್ಕರ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ದಾಖಲೆಗಳು ಏನೇನು ಬೇಕು ಅದನ್ನು ಕೂಡ ಹೇಳಿ ಅಂತಂದ್ರೆ, ಇದಕ್ಕೆ ದಾಖಲೆಗಳು ಆರು ವರ್ಷದ ಒಳಗಿನ ಮಕ್ಕಳಿಗೆ ಜನನ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕಾಗುತ್ತೆ. ಹಾಗೆ ಯಾರು ಒಂದು ಜನನ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡ್ ಕಡ್ಡಾಯ ಆಗಿರುತ್ತೆ ಮಕ್ಕಳಿಗೆ. ಮತ್ತು ಈ ದೊಡ್ಡವರಿಗೆ ಏನು ಬೇಕಾಗುತ್ತೆ ಅಂತಂದರೆ ಅವರ ಒಂದು ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಈ ಒಂದು ಕಾರಣ ಮಾಡಿಸ್ಕೊಳ್ಬೇಕಂತಂದವ್ರದ್ದು ಯಾರ್ದಾದ್ರೂ ಒಬ್ರದ್ದು ಕ್ಯಾಶ್ ಇನ್ಕಮ್ ಬೇಕಾಗುತ್ತೆ. ಕೇವಲ ಇನ್ಕಮ್ ಇದ್ದರೆ ಸಾಕು. ಅವರ ಒಂದು ಇನ್ಕಮ್ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿರ್ತಾರೆ ನಿಮಗೆ ರೇಷನ್ ಕಾರ್ಡ್ ಯಾವುದು ನೀಡಬೇಕಂತ. ಅದಕ್ಕಾಗಿ ಸರ್ವರ್ ತುಂಬ ಸ್ಪೀಡಾಗಿ ಇರೋದ್ರಿಂದ ಯಾರು ದಯವಿಟ್ಟು ಅರ್ಜಿ ಸಲ್ಲಿಸ್ಬೇಕಂತೀರ, ಆದಷ್ಟು ನೀವು ಅರ್ಜಿನ ಸಲ್ಲಿಸಿ. ನಿಮ್ಗೆ ಬೇಕಂತಂದ್ರೂ ಕೂಡ ಇಲ್ಲಿ ನಾನು ತೋರಿಸ್ಕೊಡ್ತೀನಿ. ಇದೇ ಡೇಟ್ ಇವತ್ತು ನಿನ್ನೆ ಎರಡು ದಿನದಿಂದ ಒಂದು ಸರ್ವರ್ ಓಪನ್ ಇರೋದ್ರಿಂದ ಎಲ್ಲ ಜನ್ರೇಟ್ ಆಗ್ತಾ ಇದೆ ಸ್ನೇಹಿತರೆ. ವಿಡಿಯೋನ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.